ಹೇಳ್ರಿ, ಏನೋ ಫೋನ್ ಮಾಡಿದೀರಾ?
Sir K R C sir.
ಹಾ, ಹೇಳಿ.
ಸರ್, ಗಾಡಿ ಒಂದು ಟಚ್ ಆಗಿತ್ತು ಸರ್, ನಾ ಗ್ರೂಪಲ್ಲಿ ಇಲ್ಲ ಹೊಸದಾಗಿ.
ಬ್ರದರ್ ನೋಡ್ರಿ, ಗ್ರೂಪ್ ಅಲ್ಲಿ ಇದ್ರೆ ಗಾಡಿ ಟಚ್ ಆದ್ರೆ ಗಾಡಿ ಫೋಟೋಗಳು ಹಾಕಿ, ಲೊಕೇಶನ್ ಹಾಕಿ, ಸರ್ ಗಾಡಿ ಹಿಂಗ್ ಟಚ್ ಆಗಿದೆ, ಈ ಜಾಗದಲ್ಲಿ ಹಿಂಗ್ ಆಗಿದೆ, ಈ ತರ ಪ್ರಾಬ್ಲಮ್ ಆಗಿದೆ, ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಅದ್ರಲ್ಲಿ ಹತ್ತಾರು ಜನ ಅಪ್ಡೇಟ್ ಕೊಡ್ತಾರೆ.
ಹಾಂ ಹಾಂ ಸರ್.
ಇಲ್ಲ ನಾವು ಕೇಳಿಸ್ಕೊಂಡ್ರೆ ಅಪ್ಡೇಟ್ ಮಾಡ್ತೀವಿ. ಈಗ ನೋಡಿ, ನೀವು ಫೋನ್ ಮಾಡಿದೀರಾ, ನಾನು ಎತ್ತಿಲ್ಲ.
ಹಾಂ
ನಾನು ಏನು ಏನ್ರಲ್ಲಿ ಬಿಸಿ ಇದೇನೋ ಗೊತ್ತಿರಲ್ಲ.
ಕರೆಕ್ಟ್ ಕರೆಕ್ಟ್ ಸರ್. ಅದೇ ನಿಜ ಸರ್.
ಅಲ್ವಾ?
ಅದೇ ಗ್ರೂಪಲ್ಲಿ ಇರಲಿಲ್ಲ ನಾನು, ಅದಕ್ಕೋಸ್ಕರ ನಂಬರ್ ಕೊಟ್ಟರು ನಮ್ಮ ಫ್ರೆಂಡ್, ಅದಕ್ಕೆ ಕಾಲ್ ಮಾಡಿದೆ.
ಹಂಗೆ. ಅಲ್ಲ, ಈಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನಂಬರ್ ನಾನು ಓಪನ್ ಅಪ್ ಆಗಿ ಬಿಟ್ಟಿರೋದ್ರಿಂದ ಒಬ್ರಲ್ಲ ಒಬ್ರು ತಗೊಂಡ್ ಮಾಡ್ತಾ ಇರ್ತಾರೆ.
ಓಕೆ ಓಕೆ
ನಾವು ಅವ್ರಿಗೆಲ್ಲ ಹೇಳೋದ್ ಒಂದೇ ಮಾತು. ಈಗ ಈ ವೃತ್ತಿಲಿ ನಾವು ತೊಡ್ಕೊಂಡಿದೀವಿ ಅಂದಾಗ ಸಮಸ್ಯೆ ಯಾವ ಸಂದರ್ಭದಲ್ಲಿ ಹೆಂಗ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ.
ಹಾಂ ಸರ್. ಕರೆಕ್ಟ್ ಕರೆಕ್ಟ್ ಸರ್, ಹೌದು ಸರ್.
ಅವಾಗ ನಾವೇನ್ ಮಾಡ್ಬೇಕು, ಆ ಆ ಗ್ರೂಪ್ಗಳಲ್ಲಿ ನಾವ್ ಇದ್ಬಿಡ್ಬೇಕು.
ಹೌದು ಹೌದು ಸರ್, ನಿಜ ಸರ್.
ಆ ಸಮಸ್ಯೆ ಬಂದಾಗ ಅಪ್ಡೇಟ್ ಕೊಟ್ಟಾಗ ಒಬ್ರಲ್ಲ ಒಬ್ರು ರೆಸ್ಪಾನ್ಸ್ ಮಾಡ್ತಾರೆ.
ಹ್ಞೂ ರೆಸ್ಪಾಂಡ್ ಮಾಡ್ತಾರೆ, ಹೌದು ಸರ್, ನಿಜ
ಆ, ಇದನ್ನ ನೀವುಗಳು ಯಾರು ಅಳವಡಿಸ್ಕೊಳ್ಳಲ್ಲ. ನೀವೇನೋ ಸಮಸ್ಯೆ ಆದಾಗ, ಈ ಸಂಕಟ ಬಂದಾಗ ವೆಂಕಟರಮಣ ಅಂತ ಹುಡುಕ್ತೀರ, ನಮ್ಗೆ ಅದೇ ಬೇಜಾರು.
ಹಾಂ ಸಾರಿ ಸರ್.
ಸಾರಿ ಅಲ್ರಿ, ನಿಮ್ ರೆಸ್ಪಾನ್ಸಿಬಿಲಿಟಿ ರೀ ಅದು. ಈಗ ಡ್ರೈವಿಂಗ್ ಲೈಸೆನ್ಸ್ ಈಗ ಡ್ರೈವಿಂಗ್ ಲೈಸೆನ್ಸ್ ಮಾಡ್ಸ್ಕೊಂಡ್ರೆ ನೀವ್ ಏನ್ ಮಾಡ್ತೀರಾ?
ಹಾಂ ಓಕೆ ಸರ್, ಓಕೆ ಸರ್. ಅದೇ ಸರ್.
ಕಾರ್ ತಗಂತೀರಾ, ಇಲ್ಲ ಗೂಡ್ಸ್ ಗಾಡಿ ತಗಂತೀರಾ, ಇಲ್ಲ ಆಟೋ ತಗಂತೀರಾ?
ಕಾರ್ ಹ್ಞೂ
ಯಾಕೆ ಲೈ ಲೈಸೆನ್ಸ್ ಮಾಡ್ಸ್ಕೊಂಡಿದೀನಿರಪ್ಪ, ದುಡಿಬೇಕು ಅಂತ.
ಅದೇ ಸರ್. ಹ್ಞೂ ನಿಜ ಸರ್, ಹೌದು.
ಈಗ ಗಾಡಿಗಳು ತಗೊಂಡಾದ್ಮೇಲೆ ಯಾವ್ದಾದ್ರು ಕಂಪ್ನಿ ಹುಡುಕ್ತೀರಾ, ಇಲ್ಲ ಓಲಾ ಊಬರ್ ಈ ತರ ಯಾವ ಆಪ್ ಇದಾವೋ ಅವನ್ ಹುಡುಕ್ತೀರಾ.
ಅದೇ ಸರ್.
ಯಾಕೆ? ಇರಪ್ಪ ಗಾಡಿ ತಗೊಂಡಿದೀನಿ, ಡಿ ಎಲ್ ಐತೆ, ದುಡಿಮೆ ಮಾಡ್ಬೇಕು ಅಂತ. ಹಂಗೆ ನಮ್ಗೆ ತೊಂದ್ರೆ ಆಯ್ತು ಅಂದಾಗ ಇರಪ್ಪ ನಮ್ದು ರೆಸ್ಪಾನ್ಸಿಬಿಲಿಟಿ, ಯಾವ್ದಾದ್ರು ಒಂದ್ ಸಂಘಟನೆಯಲ್ಲಿ ಇರೋಣ ಅನ್ನೋ ತರ ಇರ್ಬೇಕು.
ಹ್ಞೂ ಕರೆಕ್ಟ್ ಸರ್. ಕರೆಕ್ಟ್ ಕರೆಕ್ಟ್ ಸರ್, ಅರ್ಥ ಆಯ್ತು ಸರ್.
ಆ, ನಿಮ್ಗೆ ಅಲ್ಲಿ ಸಂಘಟನೆಯಲ್ಲಿ ನಿಮ್ಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ವಾ, ಸಂಘಟನೆಯಲ್ಲಿ ನಿಮ್ಗೇನು ಅನುಕೂಲ ಆಗ್ತಾ ಇಲ್ವಾ, ಬೇಡ ಆ ಸಂಘಟನೆ ಇಲ್ಲ ಅಂದ್ರೆ ಇನ್ಯಾವ ಸಂಘಟನೆಯಲ್ಲಿ ಇದ್ರೆ ಬೆಸ್ಟ್ ಅಂತ ಇನ್ನೊಂದ್ ಸಂಘಟನೆ ಹುಡ್ಕೊಂಡು ಹೋಗ್ತಾ ಇರ್ಬೇಕು.
ಹಾಂ ಹಾಂ ಸರ್. ಅರ್ಥ ಆಯ್ತು ಸರ್, ಅರ್ಥ ಆಯ್ತು.
ಇದು ನಿಮ್ ಕಾಳಜಿ ರೀ ಇದು.
ಓಕೆ, ಅರ್ಥ ಆಯ್ತು ಸರ್.
ಹ್ಮ್ ಹೇಳಿ, ಏನ್ ವಿಷಯ ಹೇಳಿ.
ರೆಸ್ಪಾನ್ಸ್ ಗಾಡಿ ಟಚ್.
ಯಾಕೋದ ನಾನು ಮೆ- ನನ್ ನನ್ ಯಾರೇ ಫೋನ್ ಮಾಡೋರು ಅಷ್ಟೇ, ಮೆಂಬರ್ ಅಂತ ಕೇಳ್ತೀನಿ.
ಹ್ಞೂ
ಮೆಂಬರ್ ಆದ್ರೆ ಗ್ರೂಪ್ ಅಲ್ಲಿ ಅಪ್ಡೇಟ್ ಕೊಟ್ಟಿದ್ಯೇನಪ್ಪ ಅಂತೀನಿ.
ಕರೆಕ್ಟ್ ಸರ್, ಹೌದು.
ಹ್ಞೂ ಸರ್ ಅಂದ್ರೆ ಅಪ್ಡೇಟ್ ನೋಡ್ತೀನಿ, ಆಮೇಲೆ ಅವ್ರಿಗೆ ಫೋನ್ ಮಾಡಿ ಏನು ಎತ್ತ ಅಂತ ಮಾತಾಡ್ತೀನಿ.
ಕರೆಕ್ಟ್ ಸರ್. ಹಾಂ ಸರ್.
ಇದ್ರ ಮೆಂಬರ್ ಅಲ್ಲ ಅಂದ್ರೆ ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ.
ಅದೇ ಅದೇ ಸರ್, ಕರೆಕ್ಟ್.
ಯಾಕ್ ಬೇಕು ಅವ್ರಿಗಿಲ್ದಿರೋದ್ ನಮ್ಗೆ ಯಾಕ್ರಿ ಬೇಕು?
ನಿಜ ನಿಜ ಸರ್, ಅದ್ರ ರೆಸ್ಪಾನ್ಸಿಬಿಲಿಟಿ ನಮಗೆ ಇರ್ಬೇಕು, ಹೌದು ಸರ್.
ಅಷ್ಟೇ. ಹಾ, ಅವ್ರಿಗಿಲ್ದೇ ಇರೋದ್ ನನ್ಗೆ ಯಾಕ್ ಬೇಕು?
ಕರೆಕ್ಟ್ ಸರ್, ಹೌದು ನಿಜನೇ.
ಹ್ಮ್, ಹೇಳಿ ಹೇಳಿ, ಏನ್ ವಿಷಯ ಹೇಳಿ.
ಸರ್, ಗೂಡ್ಸ್ ಅಶೋಕ್ ಲೇಲ್ಯಾಂಡ್ ಇದು ಬಾ ಬಾಲಗಂಧರ್ವ ಸ್ವಾಮಿ ಫ್ಲೈಓವರ್ ಐತಲ್ಲ ಸರ್, ಅದ್ರ ಕೆಳಗಡೆ.
ಎಲ್ಲಿ?
ರೈ
ಬಾಲ್ ಗಂಗಾಧರನಾಥ ಫ್ಲೈಓವರ್ ಇಲ್ಲಿ ಮಾರ್ಕೆಟ್?
ಹಾಂ, ಮಾರ್ಕೆಟ್ ಹತ್ರ ಸರ್.
ಹಾ.
ಆ ಫ್ಲೈಓವರ್ ಕೆಳಗಡೆ ರೈಟ್ ರೈಟ್ ಲೈನಲ್ಲಿ ಇದ್ದೆ ಸರ್, ನಮ್ಮ ತಮ್ಮ ಹೋಗಿದ್ದಾನೆ.
ಹ್ಮ್.
ಆ ರೈಟ್ ಲೈನಲ್ಲಿ ಇದ್ದಿದ್ದು ಗಾಡಿನ ಅವನು ಲೆಫ್ಟ್ ಇಂದ ಹತ್ರಕ್ಕೆ ಬಂದು ಮಿರರ್ ಟಚ್ ಮಾಡ್ಕೊಂಡು ಹಂಗೆ ಹೋಗಿದ್ದಾನೆ ಸರ್, ಪಾಸ್ ಆಗಿದ್ದಾನೆ.
ಆ ಮಿರರ್ ಟಚ್ ಮಾಡಿರೋ ಗಾಡಿ ಯಾವ್ದು?
ಅಶೋಕ್ ಲೇಲ್ಯಾಂಡ್ ಸರ್.
ಅದು ಅಶೋಕ್ ಲೇಲ್ಯಾಂಡೇನಾ?
ಹಾ ಸರ್, ಅದು ಅಶೋಕ್ ಲೇಲ್ಯಾಂಡ್.
ಈಗ
ನಮ್ ಗಾಡಿ ಕಾರ್ ಸರ್.
ನಿಮ್ದು ಕಾರ್ ಯಾವ ಕಾರ್ ನಿಮ್ದು?
ಸಡನ್ ಕಾರ್ ಸರ್, ಒಂಡೆ ಅವರ ಸರ್.
ಆಯ್ತು, ಅವರ ಕಾರು. ನನ್ನ ಪ್ರಕಾರ ಅದು ಮಿರರ್ ರೇಟು ಎಲ್ಲ ಜಾಸ್ತಿ ಐತೆ.
ಹಾ ಸರ್. ಹಾ, ಅದೇ ಸರ್, ಫೋಲ್ಡಿಂಗ್ ಮಿರರ್.
ಈಗ ನೀವು ಅವನು ಗಾಡಿ ನಿಲ್ಲಿಸದೆ ಹೋಗಿರೋದ್ರಿಂದ ನೀವು ಲೋಕಲ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಹೋಗ್ಬೇಕು.
ಹಾ ಸರ್. ಹಾ ಸರ್.
ಲೋಕಲ್ ಸ್ಟೇಷನ್ ಅಲ್ಲಿ ಗಾಡಿ ನಂಬರ್ ಕೊಟ್ರೆ ಅವನ್ ಗಾಡಿ ಸಿಗೋವರ್ಗುನು ನಿಮ್ ಕಾರ್ನ ಸ್ಟೇಷನ್ ಅಲ್ಲಿ ನಿಲ್ಸಿರ್ಬೇಕು.
ಹಾ. ಓಕೆ ಓಕೆ ಹಾ ಹಾ.
ಅವನ್ ಗಾಡಿ ಸಿಗೋದಕ್ಕೆ ಒಂದಿನ ಆಗುತ್ತೋ ಎರಡ್ ದಿನ ಆಗುತ್ತೋ ಅದು ಪೊಲೀಸ್ನವರು ಅವನ ಪತ್ತೆ ಹಚ್ಚೋದ್ರ ಮೇಲೆ ಇರುತ್ತೆ. ಆ ಗಾಡಿ ಸಿಗೋವರೆಗೂ ನಿನ್ ಗಾಡಿ ಸ್ಟೇಷನ್ ಅಲ್ಲಿ ಇರ್ಬೇಕಪ್ಪ ಅಂತ ಹೇಳ್ತಾರೆ.
ಓಕೆ ಓಕೆ. Okay sir.
ನೀವೇನ್ ಮಾಡ್ತೀರಾ, ಅಯ್ಯೋ ಎರಡ್ ದಿನ ಆಯ್ತದೋ ಮೂರ್ ದಿನ ಆಯ್ತದೋ ಸುಮ್ನೆ ಸ್ಟೇಷನ್ ಅಲ್ಲಿ ನಿಲ್ಸಿದ್ರೆ ನಮ್ ದುಡಿಮೆಗೆ ವ್ಯರ್ಥ ಆಯ್ತದಲ್ಲಪ್ಪ ಅಂದ್ಬಿಟ್ಟು ಏನ್ ಮಾಡ್ತೀರಾ, ಹಾಳಾಗೋಗ್ಲಿ ಬಿಡಿ ಸರ್ ಅಂತ ಬಂದ್ಬಿಡ್ತೀರಾ.
ಹ್ಮ್. ಅದೇ ಅದೇ ಸರ್, ಅವ್ರ ನಂಬರ್ ಕೂಡ ಸಿಕ್ತು ಸರ್. ನಂಬರ್ ಸಿಕ್ಕಿದೆ, ಗಾಡಿ ವಿಡಿಯೋ ಮಾಡ್ಕೊ.
ಹಾ, ಈಗ ಸಿಕ್ಕದ ಮೇಲೆ ನೀವು ಫೋನ್ ಮಾಡಕ್ ಹೋಗ್ಬೇಡಿ.
ಹ್ಮ್.
ನೀವು ಫೋನ್ ಮಾಡಿದ್ರೆ ದುರಾಂಕಾರದ ಮಾತುಗಳು ಮಾತಾಡ್ತಾರೆ. ಸಿಕ್ಕದ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ನೋಡಿ ಸರ್ ಹಿಂಗೆಲ್ಲ ಆಗಿದೆ, ಅವ್ರ ನಂಬರ್ ತಗೊಂಡಿದೀನಿ ಅಂತ ಹೇಳಿ ಪೊಲೀಸ್ನವ್ರ ಕೈಲಿ ಫೋನ್ ನಂಬರ್ ಕೊಡಿ.
ಹ್ಮ್, ನಿಜ ಸರ್, ನಿಜ. ಹಾ. Okay sir.
ಪೊಲೀಸ್ನವರು ಅವ್ರ ಭಾಷೆಲಿ ಅವ್ರು ಕರೀತಾರ ಅವ್ರನ್ನ.
ಓಕೆ ಸರ್, ಅರ್ಥ ಆಯ್ತಾ.
ಆಗ ಅವನಲ್ಲಿ ಬಂದ ಅಂದ್ರೆ ನೋಡಿ ಸರ್ ಈ ತರ ಹಿಂಗ್ ಮಾಡಿದಾನೆ, ಇದಕ್ಕೆ ಇಷ್ಟು ಖರ್ಚಾಗುತ್ತೆ, ಇದನ್ ಕೊಡಿಸ್ಕೊಡಿ ಸರ್ ಅಂತ ಕೇಳಿ.
ಓಕೆ ಸರ್. Okay sir.
ಪೊಲೀಸ್ನವರು ಅದೇನ್ ಇಬ್ರು ಮಾತಾಡ್ಕೊಳ್ರಪ್ಪ ಅಂತ ಹೇಳ್ತಾರೆ. ಅವನೇನಾದ್ರೂ ನಿಮ್ಗೆ ಕೊಡ್ಸ್ಕೊಟ್ರೆ ಈಸ್ಕೊಳ್ಳಿ, ಇಲ್ಲ ಅಂದ್ರೆ ಆ ಗಾಡಿ ಮೇಲೆ ಕಂಪ್ಲೇಂಟ್ ಮಾಡಿ.
ಹಾ ಸರ್. ಓಕೆ ಸರ್.
ಆಮೇಲೆ ಇನ್ನೊಂದು, ಮಿರರ್ ಹೊಡೆದೋದ್ರೆ, ಬಂಪರ್ ರೇಟ್ ಆದ್ರೆ, ಆಮೇಲೆ ಈ ಟೈ ಲ್ಯಾಂಪ್ಗಳು, ಹೆಡ್ ಲ್ಯಾಂಪ್ಗಳು ಇವೆಲ್ಲ ಒಡೆದೋಯ್ತು ಅಂದ್ರೆ ಇನ್ಶೂರೆನ್ಸ್ ಅಲ್ಲಿ ಕ್ಲೈಮ್ ಆಗಲ್ಲ.
ಹಾ. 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 ಹಾ, ಹೌದು ಸರ್, ಆಗಲ್ಲ ಸರ್.
ಆ ಕ್ಲೈಮ್ ಆಗಿಲ್ಲ ಅಂದಾಗ ನನ್ನ ಪ್ರಕಾರ ಅವನು ಕಾಂಪ್ರಮೈಸ್ ಬಂದ್ರೆ ಸಂತೋಷ.
ಹಾ ಸರ್.
ಕಾಂಪ್ರಮೈಸ್ ಬರ್ದೆ ಕೇಸ್ ಹಾಕಳಪ್ಪ ಅಂದ್ರೆ ನಿನ್ ಕೇಸ್ ಹಾಕಿದ್ರು ಏನು ಉಪಯೋಗಕ್ಕೆ ಬರಲ್ಲ.
ಹಾ ಸರ್. ಹೌದೌದು ಸರ್, ಅದೇ ತೊಂದ್ರೆ ಸರ್.
ಹ್ಮ್ ಈಗ ಹೇಳ್ಬಿಡು, ಎಲ್ಲಾ ತರ ಹೇಳ್ಬಿಟ್ಟಿದೀನಿ. ಈಗ ನಿನ್ ನಿನ್ ಡಿಸಿಷನ್ ಏನು ಅಂತ ಹೇಳ್ಬಿಟ್ರೆ ನಿಂಗೆ ಕ್ಲಾರಿಟಿ ಹೇಳ್ಬಿಡ್ತೀನಿ ನಾನು.
ಹಾ. ಹ್ಮ್ ಈಗ ಕಂಪ್ಲೇಂಟ್ ಕೊಡೋದೇನ್ ಬೇಡ ಸರ್, ಮಾತಾಡಿದ್ರೆ ಸಾಕು ಸರ್ ಅವ್ರ ಹತ್ರ.
ಈಗ ಮಾತಾಡ್ಬೇಕು ಅಂದ್ರೂನು ಪೊಲೀಸ್ನವ್ರೆ ಅವನ್ನ ಫೋನ್ ಮಾಡಿ ಕರೆಸ್ಬೇಕು.
ಅವರು ಕೊಟ್ರೆ ಹ್ಮ್. ಹಾ ಸರ್.
ಈಗ ನೀನ್ ಮಾತಾಡಿದ್ರೆ ಅವನ್ಗೂ ನಿಮ್ಗೂ ಮಾತು ಮಾತು ನಡೀತದೆ, ನನ್ಗೆ ಹಂಗ್ ಬೈದ ಹಿಂಗ್ ಬೈದ ಅಂತ, ಅದು ಬೇರೆ ಸಮಸ್ಯೆ.
ಅದು ಕರೆಕ್ಟ್, ಹೌದೌದು.
ಬೇಡ, ಪೊಲೀಸ್ನವ್ರಿಗೆ ನಂಬರ್ ಕೊಟ್ಬಿಟ್ಟು ದಯವಿಟ್ಟು ಅವನ್ನ ಕರ್ಸಿ ನನ್ಗೆ ಇದೊಂದು ನ್ಯಾಯ ಕೊಡಿಸ್ಕೊಡಿ ಸರ್ ಅಂತ ಕೇಳಿ.
ಹಾ. ಓಕೆ.
ಪೊಲೀಸವ್ರು ಏನಾದ್ರು ಅವನ್ನ ಫೋನ್ ಮಾಡಿ ಕರೆದ್ರೆ ಬಂದಾಗ ಅವನ ಹತ್ರ ಮಾತಾಡಿ, ನೋಡಪ್ಪ ನನ್ ಸ್ಥಾನದಲ್ಲಿ ನೀನಿದ್ರು ನನ್ ಪರಿಸ್ಥಿತಿನೂ ಅರ್ಥ ಮಾಡ್ಕೊ, ನಾನು ಎಲ್ಲೋ ಬೋರ್ಡ್ ಡ್ರೈವರು, ನೋಡಿ ಈ ಮಿರರ್ ಒಡೆದೋಗೈತೆ, ಇದಕ್ಕೆ ಇಷ್ಟು ಖರ್ಚಾಗುತ್ತೆ, ದಯವಿಟ್ಟು ನನಗೆ ಈ ಅಮೌಂಟ್ ಕೊಡು, ನಾನು ರೆಡಿ ಮಾಡ್ಸ್ಕೊತೀನಿ, ಇಲ್ಲ ನೀನೇ ಬಂದು ಮುಂದೆ ನಿಂತ್ಕೊಂಡು ರೆಡಿ ಮಾಡಿಸ್ಕೊಡು,
ಹ್ಮ್. ಹ್ಮ್. ಹಾ ಸರ್. ಹಾ, ಓಕೆ ಸರ್.
ಈ ರೀತಿಲೇ ಕೇಳ್ಬೇಕು.
ಓಕೆ ಸರ್, ಅರ್ಥ ಆಯ್ತು.
ಹ್ಮ್ ಅದ್ ಮಾಡ್ಕೊಳ್ಳಿ. ಈ ಇದ್ ನೋಡಿ, ಇದೆಲ್ಲ ಯಾಕೆ ಹೇಳ್ತೀವಿ ಗೊತ್ತಾ?
ಹ್ಮ್.
ನೀವು ಸಂಘಟನೆ ಗ್ರೂಪ್ ಅಲ್ಲಿ ಇದ್ರೆ ನನಗೆ ಫೋನೇ ಮಾಡ್ತಾ ಇರ್ಲಿಲ್ಲ.
ಹಾ ಸರ್.
ಓಕೆ ಸರ್, ಅರ್ಥ ಆಯ್ತು, ಅದೇ.
ಅಲ್ಲೇ ಡ್ರೈವರ್ಗಳು ಹೇಳ್ಬಿಟ್ಟಿರೋರು, ಅಣ್ಣ ಹಿಂಗೆಲ್ಲ ಹಿಂಗ್ ಮಾಡ್ಕೊಳ್ಳೋಣ ಅಂತ.
ಹ್ಞೂ. ಅದೇ ಅದೇ ಅದೇ.
ಹ್ಮ್.
ಓಕೆ ಸರ್, ಹಂಗೆ ಮಾಡ್ತೀನಿ. ಇವಾಗ ಪೊಲೀ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಮಾತಾಡ್ತೀನಿ.
ನಿಯರ್ ಬೈ ಅಲ್ಲ, ನಿಮ್ ಘಟನೆ ಎಲ್ಲಿ ನಡೀತು ಆ ಘಟನಾ ನಡೆದಿರುವಂತಹ ಸ್ಥಳದ police station.
ಹಾಂ. incident, ಹಾಂ. Okay sir.
ಹ್ಮ್.
ಆ ಕೆ ಆರ್ ಮಾರ್ಕೆಟ್ ಹತ್ರನೇ ಹೋಗ್ಬೇಕಲ್ಲ sir, K R market?
K R Market ಅಂದ್ರೆ ಒಂದು ಕಲಾಸಿಪಾಳ್ಯ ಬರ್ಬೋದು, ಇಲ್ಲ ಅಂದ್ರೆ ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್ ಬರ್ಬೋದು. ಯಾವ ಲಿಮಿಟ್ ಬರುತ್ತೋ ನೋಡ್ಕೊಳ್ಬೇಕು ನೀವು.
ಹಾಂ, ಓಕೆ ಸರ್, ಕಲಾಸಿಪಾಳ್ಯ.
ಅಲ್ಲಿ ಅಲ್ಲಿ ನೋಡ್ ಕೇಳಿ ಫಸ್ಟ್ ಅಲ್ಲಿ ಲೋಕಲ್ ಅಲ್ಲಿ ಇದು ಯಾವ ಲಿಮಿಟ್, ಅಲ್ಲಿ ಪೊಲೀಸರು ಇರ್ತಾರೆ ಆ ಸರ್ಕಲ್ ಗಳಲ್ಲಿ.
ಹಾಂ ಹಾಂ. ಹಾಂ, ಅದೇ ಸರ್, ಹಾಂ.
ಅಣ್ಣ ಇದು ಯಾವ ಲಿಮಿಟ್ ಬರ್ತದೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ.
ಹಾಂ, ಸರಿ ಸರ್.
ಹ್ಮ್, ಆಯ್ತು. ಇನ್ನೇನು ಡೌಟ್ ಇದೆಯಾ?
ಹ್ಞೂ, thanks. ಇಲ್ಲ ಇಲ್ಲ ಸರ್, ಡೌಟ್ ಇಲ್ಲ ಸರ್.
ಹ್ಮ್, ಆಯ್ತು, ಓಕೆ.
Thanks sir.